Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TV ವೀಕ್ಷಕರಿಗೆ ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಂದು ಒಂದು ಮನಕಲಕುವ ಘಟನೆ ನಡೆದಿದೆ. ವೇಗವಾಗಿ ಬಂದ ಟಿಪ್ಪರ್ ನಾಲ್ಕು ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಭೀಕರ ಘಟನೆ ಸಂಭವಿಸಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಜ್ಜವಾರ ಗ್ರೇಡ್ ಬಳಿ ಗುರುವಾರ ತಡರಾತ್ರಿ ಈ ರಕ್ತಸಿಕ್ತ ಘಟನೆ ನಡೆದಿದೆ. ಮೃತರನ್ನು ಮನೋಜ್, ನರಸಿಂಹಮೂರ್ತಿ, ಅರುಣ್ ಹಾಗೂ ನಂದೀಶ್ ಎಂದು ಗುರುತಿಸಲಾಗಿದೆ. ಮೃತಪಟ್ಟ ನಾಲ್ವರು ಯುವಕರು ಕೂಲಿ ಕಾರ್ಮಿಕರಾಗಿದ್ದಾರೆ. ಶಿಡ್ಲಘಟ್ಟ ರಸ್ತೆಯಲ್ಲಿ ಸಾಗುತ್ತಿದ್ದ ಯುವಕರು ಅಜ್ಜವಾರ ಗ್ರಾಮಕ್ಕೆ ತಿರುವು ಪಡೆಯಲು ಪ್ರಯತ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಎದುರುಗಡೆಯಿಂದ ಅತಿ ವೇಗವಾಗಿ ಬಂದ ಟಿಪ್ಪರ್ ಲಾರಿ ಬೈಕ್ಗೆ ಬಲವಾಗಿ ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಬೈಕ್ ಸಂಪೂರ್ಣವಾಗಿ ಜಖಂಗೊಂಡಿದೆ. ನಾಲ್ವರು ಯುವಕರು ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲೇ ಕೊನೆಯುಸಿರು ಎಳೆದಿದ್ದಾರೆ. ವಿಷಯ ತಿಳಿದಂತೆಯೇ ಎಸ್ಪಿ ಕುಶಾಲ್ ಚೌಕ್ಸಿ ಹಾಗೂ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯಕ್ಕೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ವರದಿಗಾರರು ಮಾನಸ್, Ambani News TV, Sidlaghatta.
ಆಗಿದೆ ಮೇನ್ ರೋಡಲ್ಲಿ. ಬೇಸಿಕ್ಲಿ ನಮ್ಮ ಮಾಹಿತಿ ಪ್ರಕಾರ ನಾಲ್ಕು ಜನ ಹುಡುಗರು ಒಂದು ಸೇಮ್ ಬೈಕಲ್ಲಿ ಬಂದಿದ್ದಾರೆ. ಅವರು ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ ಹೋಗುವ ದಾರಿಯಿಂದ ಬರ್ತಾ ಇತ್ತು ಮತ್ತು ಟಿಪ್ಪರ್ ಅಪೋಸಿಟ್ ಡೈರೆಕ್ಷನಿಂದ ಬರ್ತಾ ಇತ್ತು, ಚಿಕ್ಕಬಳ್ಳಾಪುರ ಕಡೆ ಹೋಗ್ತಾ ಇತ್ತು. ಇವರು ಇವರಿಗೆ ಇಲ್ಲಿ ಮುಂದೆ ಊರ್ದು ರೈಟ್ ಟರ್ನ್ ಇದೆ ಅಜ್ವಾರದು, ಆ ರೈಟ್ ಟರ್ನ್ ತಗೋಬೇಕಿತ್ತು. ಮೇ ಬಿ ಅವರು ರೈಟ್ ಟರ್ನ್ ತಗೋವಾಗ ಟೈಮಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಡೈರೆಕ್ಟ್ ಆಗಿ ಟಿಪ್ಪರ್ ಜೊತೆಗೆ ಕೊಲೈಡ್ ಆಗಿದೆ ವೆಹಿಕಲ್. ನಾಲ್ಕು ಜನದ್ದು ಸ್ಪಾಟಲ್ಲಿ ಡೆತ್ ಆಗಿದೆ. ನಾಲ್ಕು ಜನದ್ದು ಹೆಸರು ಮನೋಜ್, ಅರುಣ್, ನರ್ ಈ ಈ ನಾಲ್ಕು ಜನ ಅಕ್ಯೂ ವಿಕ್ಟಿಮಲ್ಲಿ ಇಬ್ಬರು ಜನ ಅಣ್ಣ ತಮ್ಮ ಕೂಡ ಇದ್ದಾರೆ. ಸೊ ಇದು ಒಂದು ದೊಡ್ಡದು ಘಟನೆ ಆಗಿದೆ, ತುಂಬ ಅನ್ಫಾರ್ಚುನೇಟ್ ಇದೆ. ಒಂದೇ ಊರವರು ಇಲ್ಲ, ಒಂದೇ ಬೈಕಲ್ಲಿ ಹೋಗ್ತಾ ಇದ್ದಾರೆ, ಅದು ತುಂಬ ದೊಡ್ಡದು ತಪ್ಪಿದೆ. ನಾವು ಒಂದು ದೊಡ್ಡದು ಅಭಿಯಾನ ಮಾಡ್ತಾ ಇದ್ದೀವಿ, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಬೇಕು. ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಸಸ್ ಆಗ್ತಾ ಇದೆ. ಈ ಲಾಸ್ಟ್ ಫಿಫ್ಟೀನ್ ಡೇಸಲ್ಲಿ more than six thousand cases ಆಗಿದೆ ಹೆಲ್ಮೆಟ್ದು. ಆಮೇಲೆ ಕೂಡ ಈ ಥರದ್ದು ಘಟನೆ ವಗೇರೆ ಆಗ್ತಾ ಇದೆ. ಅದು ಸ್ವಲ್ಪ ಪಬ್ಲಿಕ್ಗೆ ಕೂಡ ಆ, ಅರ್ಥ. ನಾಲ್ಕು ಜನ ರೈಡ್ ಮಾಡ್ತಾ ಇದ್ದಾರೆ, ಸೊ ಅದು ತುಂಬ ಒಂದು ದೊಡ್ಡದು ವಿಷಯ ಇದೆ. ಆ, ನಾವು ತುಂಬ ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಷನ್ ಮಾಡ್ತೀವಿ ನಾಳೆ.
ಗಂಡ
ಎಷ್ಟು ಏನು?
ಅವ್ರಿಗೋಸ್ಕರವಾಗಿ ದುಡ್ದು ದುಡ್ದು ಹಾಕಿದ್ನಣ್ಣ.
ಏನ್ ಇಪ್ಪತ್ತೇಳು ವರ್ಷ ಇಪ್ಪತ್ತೆರಡು ವರ್ಷ ಆಗಿರ್ತದೆ.
ನಂದೀಶ್ ಮತ್ತೆ ಇನ್ನೇನು ಅವ್ರ ಮಗ ಹೆಸರು?
ನರಸಿಂಹ, ನರಸಿಂಹಮೂರ್ತಿ.
ನರಸಿಂಹಮೂರ್ತಿ ಅಣ್ಣ.
ಹಿಂದೆ ಮೊಬೈಲ್. ಇಬ್ಬರು ಮಕ್ಕಳು.
ಇಬ್ಬರು ಮಕ್ಕಳು ಹೋದ್ರೆ.
ಎಷ್ಟು ಜನ ಇದ್ರು?
ಎರಡು ವರ್ಷ.
ಗಂಡ ತೀರಾಗ ಎರಡು ವರ್ಷ ಆಗೈತು. ಹೆಣ್ಮಕ್ಳು ಯಾರು ಇಲ್ಲ. ಮದುವೆ ಆಗಿ ಲವ್ ಮ್ಯಾರೇಜ್ ಮಾಡ್ಕೊಂಡವ್ರು ಪಾಪ ದೊಡ್ಡವನು. ಮದುವೆ ಆಗಿ ಏನೋ ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡು ಇದು ಮಾಡ್ಕೊಂಡ ಮೊಬೈಲ್ ಅಂಗಡಿಗೆ ಹೋಗ್ತಾ ಇದ್ದ. ಅವ್ರ ಋಣ ಇವತ್ತು ತೀರೋಯ್ತಂತ.
ಅಮ್ಮ, ಸೈಡಿಗೆ ಪದಣ್ಣ ಮರ ಚಟ್ಲ.
ಮನೀಷಾ, ಇಲ್ಲಿ ಬರ್ತಾರ.
ಏಯ್.